ಅಲ್ಲ, ನಾವು ವಾಶ್ರೂಮ್ಗೆ ಹೋಗ್ಬೇಕು ಅದಕ್ಕೆ.
ಶೌಚಾಲಯ ಇಲ್ಲ.
ಏ ಮನೆಗೆ ಯಾಕೆ ಹೋಗ್ತಾರೆ? ಇಲ್ಲಿ ಟೋಲ್ ಇದ್ದ ಮೇಲೆ ಶೌಚಾಲಯ ಇರ್ಬೇಕಿಲ್ಲ. ಮತ್ ನೀವು ಏ ಒಂದ್ ಸ್ವಲ್ಪ ಇಲ್ಲಿಗೆ ಇರ್ತನ ಕೂಡ ನಾನು ನೀವು ಕೂಡು.
ಕರಿತೀರ ಬಿಡ ಅವ್ರು.
ಅವ್ರು ಕರಿತಾರೆ ಎಲ್ಲ, ನಾವು ಮತ್ತೆ ನಮ್ಮನ್ನ ಕಳಿಸ್ಬೇಕಲ್ಲ ಶೌಚಾಲಯಕ್ಕೆ. ನಾನು ಹೋಗ್ಬೇಕು, ಈಗ ಕಳಿಸ್ತಾರೆ. ಈಗ ಸ್ವಲ್ಪ ತಡಲ್ಲ, ಏನು ಸ್ವಲ್ಪ ಅವರು ಆರಲ್ಲೆಲ್ಲ ಕಳ್ಸೋರು ಕಳಿಸ್ತಾರೆ. ನಮಸ್ತೆ ನಮಸ್ತೆ ಸರ್. ನಮಸ್ತೆ ಸರ್. ಸರ್ ನಮಸ್ತೆ. ಹಾಂ ಸರ್.
ಯಾರು ಟೈಪಿಂಗ್ ಮಾಡ್ಬೇಕು?
ಹಾಂ, ಮಂಜುನಾಥ್ ಪ್ರಸಾದ್. ಹಾಂ ಹಾಂ ಸರ್. ಹಾಂ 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 ಸರ್.
ಇಲ್ಲಿ ಕೆಲಸ ಮಾಡೋರು, ಕೆಲಸ ಮಾಡೋರು.
ಹ್ಞೂ.
ಹಾಂ.
ಎಲ್ಲ ನೋಡು.
ಯಾರು ಬರ್ಬಾರ್ದು ನೋಡಿ, ದಯಮಾಡಿ ಎಲ್ಲರೂ ಯಾರು ಬರೋದು ನೋಡಿ. ಸುಮ್ಮನೆ ಯಾಕೆ ಅಂತಾರೆ ಸರ್. ಬೆಳಗ್ಗೆ ನಡೆದಂಥ ಜಿಲ್ಲಾ ಕೆಡಿಪಿ ಮೀಟಿಂಗ್ನಲ್ಲಿ ನಾವು ನಮ್ಮ ದೇವದುರ್ಗದಲ್ಲಿ ಖಾಲಿ 28 ಕಿಲೋಮೀಟ್ರಿಗೆ ಒಂದು ಟೋಲ್ ಹಾಕ್ಯಾರ, ಟೋಲ್ ಬೇಡ ತೆಗಿರಿ, ನಿರಂತರವಾಗಿ ಟೋಲಿಗೆ ಹೋಗಿ ಹೋರಾಟ ಮಾಡಕತ್ತಾರ, ಇಲ್ಲಿ ಟೋಲ್ ರಿಮೂವ್ ಮಾಡ್ರಿ ಸರ್ ಅಂತೇಳಿ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಮತ್ತೆ ಜಿಲ್ಲಾಧಿಕಾರಿಗಳನ್ನ ಕೇಳ್ಕೊಂಡಿದ್ವಿ. ಅವ್ರೇನ್ ಹೇಳಿದ್ರು ಅಂದ್ರೆ ತಾತ್ಕಾಲಿಕವಾಗಿ ಅದನ್ನ ರದ್ದು ಮಾಡ್ತೀವಿ ಈ ಕ್ಷಣದಿಂದನೇ ಅಂತೇಳಿ ಅವರು ಮಾತು ಕೊಟ್ಟ ತಕ್ಷಣನೇ ಅವ್ರು ನನ್ನ ಗೌರವದಿಂದ ಮಾತು ಕೊಟ್ಟು ನಾನು ನೆನ್ಸ್ಕೊಂಡು ಅವರೆಲ್ಲ ನನ್ಗ ಮೀಟಿಂಗ್ನಾಗ ಇನ್ವಾಲ್ವ್ ಆಗಂಗ್ ಮಾಡಿದ್ರು. ಆದ್ರೆ ಈಗ ಕೂಡ ಮತ್ತೆ ನಾನು ಸಚಿವರನ್ನ ಭೇಟಿ ಆದಾಗ ಮತ್ತೆ PWD ಮಂತ್ರಿಗಳು ನಮ್ಮ ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಮಾತಾಡಿ ಅವರು ಕೂಡ ಆಯ್ತು ಅದನ್ನ ರದ್ದು ಮಾಡ್ರಿ ಅಂತೇಳಿ ಅವ್ರು ಹೇಳ್ಯಾರ, ನೀವು ಹೋಗಮ್ಮ, ನೀನ್ ಹೋಗೋದ್ರಾಗೆ ಅದು ಬಂದಾಗ್ತದ ಅಂತ ಹೇಳಿದ್ರು. ನಾನೇನ್ ಹೇಳಿದ್ನೆ ಅಂದ್ರೆ ನಾನು ಹೋಗೋದ್ರಾಗೆ ರದ್ದು ಬಂದ್ ಆಗಿರ್ಲಿಲ್ಲ ಅಂದ್ರೆ ನಾನು ಅಲ್ಲೇ ಕೊಡ್ತೀನಿ ಸರ್ ಅಂತ ಅಂದಿದ್ದೆ. ಆದ್ರೆ ಇಲ್ಲಿ ವಿಷಯ ಬೇರೆನೆ ಆಗ್ಬಿಟ್ಟದ. ನಾ ಬರೋದ್ರಾಗೆ ಅಧಿಕಾರಿಗಳನ್ನ ತಹಸೀಲ್ದಾರ್ ಅರಕೇರಿ ತಹಸೀಲ್ದಾರ್ ಅಮರೇಶ್ ಅವ್ರನ್ನ, ನಮ್ಮ CPI ಅವರು, ನಮ್ಮ ಗುಂಡೂರಾವ್ ಸಾಹೇಬ್ರನ್ನ, ಮತ್ತೆ ಇನ್ನ ಪೊಲೀಸ್ ಅಧಿಕಾರಿಗಳನ್ನ, ನಮ್ಮ ಜಾಲಹಳ್ಳಿ ಮಹಿಳಾ PSI ಅವ್ರ ಹೆಸ್ರೇನಪ್ಪ, ಜಾಲಹಳ್ಳಿ PSI ಅವ್ರನ್ನ ಎಲ್ಲ, ಗಬ್ಬೂರು PSI ಅವ್ರನ್ನ ಎಲ್ಲರನ್ನ ಹಾಕಿ ಇಲ್ಲಿ ಟೋಲಿಗೆ ಸೆಕ್ಯೂರಿಟಿ ಕೊಡಕತ್ತಿರೋ ಹೊರತಾಗಿ ಅಲ್ಲಿ ಸಚಿವರು ಮಾತಿಗೆ ಒಂದು ಕವಡೆ ಕಾಸಿನ ಬೆಲೆ ಇಲ್ಲ ಅಂದ್ರೆ ಏನು ಮಿನಿಸ್ಟರ್ ಹೇಳಿದ್ ಇವ್ರು ಕೇಳ್ತಾರೆ, ಇವ್ರು ಹೇಳಿದ್ ಮಿನಿಸ್ಟರ್ ಕೇಳ್ಬೇಕು ಅನ್ನೋದು ನನಗೆ ಅನುಮಾನ ಆಕತ್ತದ. ಹಂಗಾಗಿ.